ಆಮ್ ಆದ್ಮಿ ಪಕ್ಷದ ದೇವರಹಿಪ್ಪರಗಿ ಮುಖಂಡರಾದಂತ ಸೋಮು ಹಟ್ಟಿಯವರು ಅಧ್ಯಕ್ಷರು. ಅವರು ಈ ಹೋರಾಟದ ಭಾಗಿಗಳು ಯಾರ್ಯಾರಿದ್ದಾರೆ, ಕಳೆದ ನೂರ ಮೂರು ನೂರ ನಾಲ್ಕು ದಿವಸಗಳಿಂದ ಏನು ಕೂತ್ಕೊಂಡಿದೀವಿ ಇಲ್ಲಿ, ಹದಿನಾಲ್ಕು ದಿವಸದಿಂದ ಧರಣಿ, ಅಹೋರಾತ್ರಿ ಧರಣಿ ನಡೆದಿದೆ. ಈ ಹೋರಾಟದಲ್ಲಿ ಇಡೀ ಬಿಜಾಪುರ ಜಿಲ್ಲೆ ಜನತೆ ಸಹಾಯ ಮಾಡ್ತಾ ಇದ್ದಾರೆ, ಸಹಕಾರ ನೀಡ್ತಾ ಇದ್ದಾರೆ. ಇಲ್ಲಿರುವಂತ ಟೆಂಟ್ ಹಿಡ್ಕೊಂಡು, ಶಾಮಿಯಾನ ಹಿಡ್ಕೊಂಡು, ಊಟ ವಸತಿ ಎಲ್ಲಾ ಕೂಡ ಜನಗಳ ಸಹಾಯ ಸಹಕಾರದಿಂದಲೇ ಇವತ್ತಿನ ದಿವಸ ನಮ್ಗೆ ಆಮ್ ಆದ್ಮಿ ಪಕ್ಷದ ಮುಖಂಡರು ಹೋರಾಟಗಾರರಿಗೆಲ್ಲರಿಗೆ ಒಳ್ಳೆ ಹೋಳಿಗೆ ಊಟ ಕೊಟ್ಟಿದ್ದಾರೆ. ಹೋರಾಟ ಸಮಿತಿಯ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದ ಮನುಜ ಕುಲದ ಹೊಸ ನಾಡ ಕಟ್ಟುತ್ತೇವ. ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ.